ಸೊ ಈ ಇದರಲ್ಲಿ ನಾನು ಅವನಿಗೆ ಶಿಕ್ಷೆ ಆಗಬಾರ್ದು ಅಂತ ಬಯಸ್ತೀನಿ, ಆಗಲ್ಲ. But at the same time ಅದು ಬಯಸ್ಬೇಕಾದ್ರೆ ನನಗೆ ಒಂದಿದೆ, ಇನ್ನೇನು ಅವ್ನು ಬಂದು ಅವನ ಜೊತೆ ಯಾವುದೋ ಸಿನಿಮಾ ಮಾಡಬೇಕು ಅಂತ ನಾನು ಆ ದೊಡ್ಡ ಬಯಸ್ ಸಿನಿಮಾಗಳು ಯಾವತ್ತೂ ಮಾಡಿಲ್ಲ, ಮಾಡೋ ಆಸಕ್ತಿ ಎಳ್ಳಷ್ಟು ಇಲ್ಲ. ತೂಗುದೀಪ ಶ್ರೀನಿವಾಸ್ ಮಗ ತುಂಬ ಕಷ್ಟದಲ್ಲಿ ಬೆಳೆಸಿದ್ರು ಅವರು. ನಮಗೆಲ್ಲ ತುಂಬ ಒಡನಾಟ ಇರಲಿಲ್ಲ, ಬಟ್ ಪರಿಚಿತರಿದ್ದರು. ಇವನು ಕೂಡ ಕಷ್ಟಪಟ್ಟಿದ್ದಾನೆ, ಸ್ವಲ್ಪ ಕಷ್ಟಪಟ್ಟಿಲ್ಲ. ಈಗಲೂ ಗೊತ್ತಾಗುತ್ತಲ್ಲ, ಅವನು ಕುಡಿದು ಕೆಲವು ಸಾರಿ ಒರಟಾಗಿ ಬಿಹೇವ್ ಮಾಡೋದು ಬಿಟ್ಟರೆ ಈಗಲೂ ಕಷ್ಟಪಡ್ತಾನೆ, ಕುದುರೆ ಸವಾರಿ ಮಾಡ್ತಾನೆ, ಹಸುಗಳನ್ನ ಮೇಯಿಸ್ತಾನೆ. ತುಂಬ ಒಳ್ಳೆ ಕ್ಯಾರೆಕ್ಟರ್ ಇದೆ. ಆ ಇದ್ದೂ ಇದು ಆ ಒಂದು ಒರಟುತನದ ಒಂದು ಇತ್ತಲ್ಲ, ಆ ಹವ್ಯಾಸಗಳು ಮತ್ತು ಆ ವರ್ತನೆ, ಅದನ್ನು ಅದರಿಂದ ಹೊರಗಡೆ ಬರಬೇಕು, ಮನುಷ್ಯ ಆಗಬೇಕು. ಕಳೆದೋಗಿದ್ದಾನೆ ಈಗ ಅವನು. ನೀವೇ ನಿಮ್ಮ ಟಿ ವಿಗಳಲ್ಲಿ ತೋರಿಸ್ತಾ ಇದ್ದೀರಿ, ಇಷ್ಟು ಕಾರಿದೆ ಅಷ್ಟು ಕಾರಿದೆ, ಇನ್ನು ನೂರು ಕಾರ್ ಇದೆಯೋ ಏನೋ ಅವನ ಹತ್ರ, ಅಷ್ಟು ತೋರಿಸ್ತಾ ಇದ್ದೀರಿ, ಅಷ್ಟು ಬೆಲೆ ಬಾಳೋ ಕಾರ್ಗಳು ಯಾಕಪ್ಪ? ಹಾಂ, ಅವ್ನು ಸಿಕ್ಕಿದ್ರೆ ನಾನು ಹೇಳ್ಬೇಕು ಅಂತಿದ್ದೀನಿ, ಯಾಕೆ ಹತ್ತು ಕಾರ್ ಏನಕ್ಕೆ ಇಟ್ಕೊಳ್ತೀಯಪ್ಪ? ಹತ್ತು ಕಾರ್ ಒಂದೇ ಸರಿ ಟ್ರಾವೆಲ್ ಮಾಡೋಕ್ಕಾಗತ್ತಾ? ಹೋಗ ಕಾರ್ ಇರೋದು ಯಾಕೆ? ಅದನ್ನೆಲ್ಲ ಮಾಡಿದ್ದು ಕನ್ಸ್ಯೂಮರ್ ಸೊಸೈಟಿಗಳು, ಬೇಕಾಗಿಲ್ಲ ಅದು. ನೀನು ಓಡಾಡೋಕ್ಕೊಂದು ಕಾರ್ ಇಟ್ಕೋ ಸಾಕು, ನೀನು ಅದು ಆ ಶೋಕಿಗಳು ಆ ಇದು ಯಾಕೆ ಬೇಕೋ, ಅದು ಎಂಡಿಲ್ಲ ಅದಕ್ಕೆ. ನಾನು ನೋಡಿದ್ದೀನಿ ಕೆಲವು ಜನ ಆ ಹಂತ ತಲುಪಿರೋರು ಮಹಾ ಶ್ರೀಮಂತರುಗಳು ಸರಳವಾಗಿರೋದು ನೋಡಿದ್ದೀನಿ, ಮಹಾ ದೊಡ್ಡ ಶ್ರೀಮಂತರುಗಳು. ಸುಮಾರಿರೋರು ಈ ಭಾಳ ವಿಚಿತ್ರವಾದ ಶೋಕಿ ಬೆಳೆಸ್ಕೊಂಡು ಹೆಲಿಕಾಪ್ಟರ್ ಇಟ್ಕೊಳ್ಳೋದು, ಅದು ಏನಾದ್ರಪ್ಪ ಜನಾರ್ದನ್ ರೆಡ್ಡಿ ಇವರೆಲ್ಲ. ಜನಾರ್ದನ ರೆಡ್ಡಿಗಿಂತಲೂ ದುಡ್ಡು ಮಾಡಿದವ್ರು ಯಾರಪ್ಪ ಇದ್ದಾರೆ ಈ ಕರ್ನಾಟಕದಲ್ಲಿ? ಇವತ್ತು ಏನಾಗಿದೆ ನಮ್ಮ ಮನುಷ್ಯ? ಹಾಂ, ಯಾರೋ ಚೀಟ್ ಮಾಡಿದ ಕೇಸಲ್ಲಿ ಒಳಗಡೆ ಹೋಗಿ ಬರ್ತಾರೆ ಜನ. ಎಷ್ಟು ಜನ ಅವರಿಂದ ಇದು ಮಾಡಿದ್ರು ನಮಗೆ ಆಗ ಅವರು ರಾಜಕೀಯ ನಿಲುವು ಅವ್ರು ತೊಗೊಂಡ್ರಲ್ಲ, ಅದನ್ನು ನನಗಾಗಲ್ಲ. ಆದರೆ ಹಾಗಂತ ವ್ಯಕ್ತಿಯಾಗಿ ನಾನು ಡಿಸ್ಲೈಕ್ ಮಾಡೋಕ್ಕಾಗಲ್ಲ ಅವ್ರನ್ನ. ನರಳೋಗ್ಬಿಟ್ಟಿದ್ದಾರೆ, ಅಷ್ಟು ಪವರ್ಫುಲ್ ಆಗಿ ಬಂದು ನರಳೋಗಿದ್ದಾರೆ. ನೀನು ನರಳಬಾರ್ದು, ಯಾಕೆಂದ್ರೆ ನೀನೊಬ್ಬ ಕಲಾವಿದ. ನೀನು ಕಲಾವಿದ ಅಂದರೆ ಸಾಂಸ್ಕೃತಿಕ ಆಸ್ತಿ ನೀನು, ನೀನು ಇದಾಗಬಾರ್ದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.